ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ನಾವು Vishruth Agro Industries Kundapura fish based fertiliser ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ, ಹಾಗೆ ಸೇಲ್ಸ್ ಮಾಡ್ತಾ ಇದ್ದೇವೆ. ಸೊ ಇವತ್ತಿನ ದಿನ ನಾನು ಬೀದರ್ ಭಾಗದಲ್ಲಿ ಆ, ಮತ್ತೊಬ್ಬ ರೈತರು ನಮ್ಮ ಗೊಬ್ಬರವನ್ನ ಬಳಸ್ಕೊಂಡಿದ್ದಾರೆ, ಅವರ ವಿಚಾರವನ್ನ ಅಭಿಪ್ರಾಯವನ್ನ ತಿಳ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ನೀವು ಆಲ್ರೆಡಿ ನಾನು ಸುಮಾರು ವಿಡಿಯೋಸ್ ಬೀದರ್ ಭಾಗದಲ್ಲಿ ವೆಜಿಟೇಬಲ್ಸ್ ಬಗ್ಗೆ ಆಯ್ತು, ಶುಗರ್ ಕೇನ್ ಆಯ್ತು, ತುಂಬಾ ವಿಡಿಯೋಸ್ ಮಾಡಿದ್ದೀನಿ. ಅದನ್ನ ನೀವು ನೋಡಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಸೊ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್ ರೀ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಮಾಣಿಕ್ರವ್ರಿ.
ಮಾಣಿಕ್ರಾಮ್.
ಹೌದು.
ಓಕೆ, ಸೊ ಇದು ಯಾವ ಊರು ಸರ್?
ಇದು ಕಂದಗೋಳ್ರಿ.
ಕನ್ಗೋಳ್.
ಹೌದು.
ಓಕೆ, ಯಾವ ತಾಲೂಕ್ ಬರ್ತದೆ?
ತಾಲೂಕ ಚಿಟಗುಪ್ಪ, ಜಿಲ್ಲಾ ಬೀದರ್.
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 ಓಕೆ, ಸೊ ನಮ್ಮ ಗೊಬ್ಬರವನ್ನ ಯಾವ ಬೆಳೆಗೆ ಬಳಸ್ಕೊಂಡ್ರಿ?
ನಾವು ಕಬ್ಬಿನ ಬೆಳೆಯಾಗ ಬಳಸೀವ್ರಿ.
ಕಬ್ಬಿನ ಬೆಳೆ.
ಹೌದು.
ಎಷ್ಟು ಚೀಲ ಹಾಕಿದ್ರಿ ಸರ್?
ಎರಡು ಬ್ಯಾಗ್ ಹಾಕೀನ್ರಿ ಒಂದ್ ಎಕರ್.
ಒಂದ್ ಎಕರ್ ಎರಡು ಬ್ಯಾಗ್ ಹಾಕಿದ್ದು.
ಎರಡು.
ಓಕೆ, ಸೊ ಯಾವ್ದಾದ್ರು ಕೆಮಿಕಲ್ ಬಳಕೆ ಮಾಡಿದ್ರ?
ಮಾಡೀನ್ರಿ. ಮೊದಲು ಮಾಡಿದ್ನೆ ಯೂರಿಯಾ ಗೊಬ್ಬರ ಉಪಯೋಗ ಮಾಡೀನ್ರಿ.
ಹ್ಮ್ ಮಾಡಿದ್ದೆ.
ಆದ್ರ ಯೂರಿಯಾನಿಂದ ಕೆಂಪು ಇದು ಕರ್ರಗ ಬರ್ತದ, ಜರ ಸರಿಯಾಗಿ ಬರ್ತದ ಅಂತಂದ್ರ ಹೇಳಿದ್ರ ಯೂರಿಯಾ ಕೊಟ್ಟಿನಿ.
ಹ್ಮ್ ಹ್ಮ್
ಅದು ಕೆಂಪು ಇದ್ದು ಮತ್ತ ಏನದ ನೀವು ನಾವು ನೀವು ಬಂದು ಕೇಳಿದಾಗ ನಮ್ ಬ್ಯಾಗ್ ಹಾಕ್ರಿ ಸರಿಯಾಗಿ ಬರ್ತದ ಬೆಳಿ ಅಂದಾಗ ನಂಗ್ ಬಿ ಮನ್ಸು ಏನಂತು ನೋಡಕರ ನೋಡರಿ ಅಂತ ಏನ್ ಹಾಕಿನಿ, ಬೆಳಿ ಒಳ್ಳೇದ್ ಬಂದದ್ರಿ.
ಹ್ಮ್ ಹ್ಮ್ ಓಕೆ, ಸರಿ ಸರ್.
ಹಾ.
ಸೊ ನಮ್ಮ ಗೊಬ್ಬರ ಹಾಕಕ್ಕಿಂತ ಮುಂಚೆ ಹೆಂಗಿತ್ತು, ಈಗ ನಮ್ ಗೊಬ್ಬರ ಹಾಕಿದ ನಂತರ ಏನ್ ಬದಲಾವಣೆ ನೀವು ಗಮನಿಸಿ?
ಬದಲಾವಣೆ ಮೊದಲ ಯೂರಿಯಾ ಅದು ಗೊಬ್ಬರ ಕೊಟ್ಟಾಗ ಕೆಂಪು ವರ್ಣ ಅದು ಚೋಗಿ ಹಾಕ್ತಾ ಇದ್ದಿಲ್ಲ ರೀ.
ಹ್ಮ್ ಹ್ಮ್
ಇವಾಗ ನಿಮ್ ಗೊಬ್ಬರ ಬಳಸಿದಾಗ ಏನದ ಅಂದ್ರ ಚೋಗಿನೂ ಹಾಕ್ಯದ, ಅದ್ರ ಕಬ್ಬಿಂದ ಹೆಂಗದ ಅಂದ್ರ ಇದು ಬಿಳಿ ಪ್ರಮಾಣದಲ್ಲಿ ಇದು ಏನ್ ಚೋಗಿ ಹಾಕೊಂಡ್ ಬಂದದ್ರಿ.
ಹ್ಮ್
ಈ ಗಣಿಕಿನೂ ಸ್ವಲ್ಪ ಹೈಟ್ ಹೈಟ್ ಉದ್ದ ಉದ್ದ ಬರ್ತಾ ಇದೆ.
ಹ್ಮ್ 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 ಹ್ಮ್
ಎಷ್ಟೇ ಎಷ್ಟೇ ಮೊದಲು ಸಣ್ಣ ಆಗಿರ್ತದಿಲ್ಲ, ಇದು ದೊಡ್ಡ ದೊಡ್ಡದಾಗಿ ಬರ್ತಾ ಇದೆ. ಅದಕ್ಕೆ ಇದ್ರಿಂದ ನಿಮ್ ಗೊಬ್ಬರ ಉಪಯೋಗ ಅದ ಅಂತ ನಮ್ಗ ಅನಸ್ತದ.
ಓಕೆ ಸರ್, ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹಾ, ನಾವ್ ಹೇಳಕ್ರಿ ಯಾರು ಉಪಯೋಗ ಮಾಡ್ಯಾರೋ ಅಂತವ್ರಿಗೆ ಮಾತ್ರ ಗೊತ್ತೈತದ.
ಹ್ಮ್
ಇಲ್ಲೂ ಬಂದು ನಾವ್ ಒಬ್ರು ಇಬ್ರು ತೋರ್ಸಿನ್ರಿ, ನಾವ್ ಥೋಡೆ ಇಲ್ಲಿ ಗೊಬ್ಬರ ಮೀನದ್ ಗೊಬ್ಬರ ಅಂತ ಕೊಟ್ರ ಇದು ಹಾಕ್ ನೋಡ್ರಿ, ನಾ ಈಗ ಹಾಕಿದ್ರದ್ದು ಬೆಳೆನೂ ಚೇಂಜ್ ಆಗ್ಯದ, ಮತ್ತ ಇದು ಹಾಕ್ರಿ ಅಂದ್ರ ಅದು ನೋಡಾರೇನ ನೀವು ಹಾಕ್ರಿ, ಇನ್ನೊಂದ್ಸಲ ಹಾಕಿದ್ ನೋಡಿದಾಗ ನೋಡ್ತೇವ್, ಮುಂದಿನ ವರ್ಷ ಹಾಕ್ತಿವಿ, ಈ ವರ್ಷ ನಾ ಹಾಕಲ್ಲ ಒಬ್ರಿಬ್ಬರು ಅಂದ್ರಿ ಅತ್ ಹೇರಿ.
ಹ್ಮ್ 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 ಓಕೆ ಓಕೆ ಸರಿ ಸರ್.
ಹಾ
ಈಗ ನಮ್ ಗೊಬ್ಬರನ ಬಳಸ್ಕೊಳ್ಳಿ, ನಿಮ್ ಫ್ರೆಂಡ್ಸ್ಗೂ ಕೂಡ ಹೇಳಿ.
ಹಾ.
ಓಕೆ ಸೊ ಆತ್ಮೀಯ ಬೈತ ಬಂದವರೇ ಕೇಳಿದ್ರಲ್ಲ, ಇವಾಗ ಸರ್ ಬಳಕೆ ಮಾಡ್ಕೊಂಡಿದ್ದಾರೆ. ಸೊ ಅವರ ಅನಿಸಿಕೆ ಪ್ರಕಾರ ನಮ್ಮ ಗೊಬ್ಬರ ಹಾಕಕ್ಕಿಂತ ಮುಂಚೆ ಅವರಿಗೆ ಕಬ್ಬು ಕೆಂಪು ಬಣ್ಣದಿಂದ ಕೂಡಿತ್ತು, ಉತ್ತಮವಾದ ಬೆಳಗ ಬೆಳವಣಿಗೆ ಇರ್ಲಿಲ್ಲ. ಜೊತೆಗೆ ಗಣಿಕೆ ಅನ್ನೋದೇನಿತ್ತು ಸ್ವಲ್ಪ ಕಡಿಮೆ ಬೆಳವಣಿಗೆ ಆಗ್ತಾ ಇತ್ತು. ಬಟ್ ನಮ್ಮ ಗೊಬ್ಬರ ಹಾಕಿದ ನಂತರ ಅವ್ರಿಗೆ ಒಳ್ಳೆ ಬೆಳವಣಿಗೆ ಬಂದಿದೆ, ಗಿಡ ಹಸ್ರಾಗಿದೆ, ಜೊತೆಗೆ ಗಣಿಕೆನು ಹೆಚ್ಚಿಗೆ ಹೊಡಿ ಹೊಡಿತಾ ಇದೆ, ಮತ್ತೆ.
ಆರೋಗ್ಯವಾದಂತ ಗಣಿಕೆ ಬರ್ತಾ ಇದೆ ಅಂತ ಹೇಳಿ ಅವರ ಅಭಿಪ್ರಾಯ. ಸೊ ಎಲ್ಲಾ ರೈತ ಬಾಂಧವರು ಕರ್ನಾಟಕದಲ್ಲಿ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲ ಇದನ್ನ ಬಳಕೆ ಮಾಡ್ಕೊಳ್ಳಿ. Not only ಅಂದ್ರೆ ಶುಗರ್ ಕೇನ್ ಬೆಳೆಗೆ ಮಾತ್ರ ಅಲ್ಲ, ಪ್ರತಿಯೊಂದು ಬೆಳೆಗೂ ಕೂಡ ಬಳಕೆ ಮಾಡ್ಕೋಬಹುದು, ಉತ್ತಮವಾದ ರಿಸಲ್ಟ್ ಅನ್ನ ಪಡ್ಕೊಳ್ಬಹುದು. ಜೊತೆಗೆ ಬೇಸಿಗೆ ಸಮಯದಲ್ಲೂ ಕೂಡ ನಮ್ಮ ಗೊಬ್ಬರವನ್ನ ಬಳಕಬಹುದು. ಎಸ್ಪೆಷಲಿ ನಾರ್ತ್ ಕರ್ನಾಟಕ ಅಂದ್ರೆ ಉತ್ತರ ಕರ್ನಾಟಕದ ಭಾಗದವ್ರು ಏನ್ ಮಾಡ್ತೀರಾ, ಸೊ ಈಟ್ ಇದೆ ಅಂದ್ರೆ ಬೇಸಿಗೆಗಾಲದಲ್ಲಿ ಈಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಗೊಬ್ಬರಗಳನ್ನ ನೀವು ಕೊಡಲ್ಲ. ಬಟ್ ಆ ಟೈಮಲ್ಲೂ ನಮ್ಮ ಗೊಬ್ಬರವನ್ನ ನೀವು ಕೊಟ್ಕೊಂಡು ನಿಮ್ಮ ಇಳುವರಿಯನ್ನ ಹೆಚ್ಚಿಗೆ ಮಾಡ್ಕೋಬಹುದಾಗಿದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.